ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯ, ಚಾಮರಾಜನಗರ ಕೃಷಿ ವಿಜ್ಞಾನ ಕೇಂದ್ರ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಕೆಸ್ತೂರು ಗ್ರಾಮದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆಗೆ ಬೆಳೆಗಳಿಗೆ ಔಷಧಿ ಸಿಂಪಡಣೆ, ಕ್ರಿಮಿನಾಶಕಗಳ ಬಳಕೆ, ಮಣ್ಣು ಹಾಗೂ ನೀರಿನ ಪರೀಕ್ಷೆ ಕುರಿತು ವಿಜ್ಞಾನಿಗಳು, ಕೃಷಿ ಅಧಿಕಾರಿಗಳು ರೈತರಿಗೆ ಪ್ರಾತ್ಯಕ್ಷಿಕೆ ಮೂಲಕ ಜಾಗೃತಿ ಮೂಡಿಸಿದರು.
pH ಸುಧಾರಿಸುತ್ತೆ. ST general ಒಂದು ಹನಿ ನೀರಾವರಿ ಪದ್ಧತಿಯಾಗಿ ಅಳವಡಿಸಿಕೊಂಡು ಅದು
ರೈತ ನಾಗರಾಜ, ಅಭಿಯಾನದಲ್ಲಿ ಅಧಿಕಾರಿಗಳು ರೇಷ್ಮೆ, ಪಶುಸಂಗೋಪನೆ, ತೋಟಗಾರಿಕೆ, ಕೃಷಿ ಇಲಾಖೆಯ ವಿವಿಧ ಯೋಜನೆಗಳ ಕುರಿತು ಸಮಗ್ರ ಮಾಹಿತಿ ನೀಡಿದರು ಎಂದು ಹೇಳಿದರು.
ನಮಗೂ ಕೂಡ ಇನ್ನೂ ತಿಳ್ಕೊಳ್ಳೋದಿದೆ, ಬಟ್ ಅವ್ರ ಮಾಹಿತಿ ನೀಡಿರೋ ಪ್ರಕಾರ ಇವಾಗ ಒಂದು 50% ನಮಗೆ ಎಲ್ಲ ರೀತಿಲಿ ಅನುಕೂಲ ಆಗಿದೆ.
ಮತ್ತೋರ್ವ ರೈತ ಶಾಂತಮೂರ್ತಿ, ಬೀಜೋಪಚಾರ, ಬೆಳೆ ನಿರ್ವಹಣೆ, ಕೀಟಬಾಧೆ ತಡೆಯುವಿಕೆ ಸೇರಿದಂತೆ ವಿವಿಧ ಮಾಹಿತಿ ನೀಡಿದ್ದು ಅನುಕೂಲವಾಯಿತು ಎಂದು ಹೇಳಿದರು.
ಸುಧಾರಿಸೋದು ಹೇಗೆ ಅಂತ ನಮ್ಮ ಕಬ್ಬಿನ ವಿಜ್ಞಾನಿಗಳು ತಿಳಿಸಿದ್ದಾರೆ, ಭತ್ತದವ್ರು ತಿಳಿಸಿದ್ದಾರೆ, ಮತ್ತು ರೇಷ್ಮೆ ವಿಚಾರನ ಸಾಕಷ್ಟು ತಿಳಿದಂಥ ವಿಚಾರಗಳನ್ನ ಅವ್ರು ತಿಳಿಸಿದ್ದಾರೆ.
ಸಹಾಯಕ ತೋಟಗಾರಿಕಾ ಅಧಿಕಾರಿ ವೀಣಾ, ಸಪೋಟ, ಸೀಬೆ, ಪಪ್ಪಾಯಿ, ಬಾಳೆ ಸೇರಿದಂತೆ ಇನ್ನಿತರೆ ತೋಟಗಾರಿಕಾ ಬೆಳೆಗಳ ಕುರಿತು ರೈತರಿಗೆ ಮಾಹಿತಿ ನೀಡಿದ್ದು, ಉದ್ಯೋಗ ಖಾತ್ರಿ ಯೋಜನೆಯಡಿ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯುವುದರಿಂದ ರೈತರಿಗೆ ಆಗುವ ಪ್ರಯೋಜನಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
800 ಗಿಡಗಳನ್ನ ಹಾಕಬೇಕು ಒಂದು ಎಕರೆಗೆ, ಅದಕ್ಕೆ 18,000 ರೂಪಾಯಿ ಸಹಾಯಧನಗಳನ್ನ ಕೊಡ್ತೀವಿ. ಮತ್ತು ಬಾಳೆನ 1200 ಗಿಡ ಹಾಕಬೇಕು, 46,000 ರೂಪಾಯಿನ ಕೂಲಿ ವೆಚ್ಚವನ್ನು ಭರಿಸ್ಕೊಡ್ತೀವಿ ಅಂತ ತಿಳಿಸಿ.
ಕೃಷಿ ವಿಜ್ಞಾನ ಕೇಂದ್ರದ ರೇಷ್ಮೆ ವಿಜ್ಞಾನಿ ಚಂದ್ರಶೇಖರ ಕಳ್ಳಿಮನಿ, ರೈತರು ರೇಷ್ಮೆಯತ್ತ ಮುಖ ಮಾಡಿದ್ದು, ರೇಷ್ಮೆ ಬೆಳೆಯಲು ಅಳವಡಿಸಿಕೊಳ್ಳಬಹುದಾದ ಬೆಳೆಗಳು, ಯಂತ್ರೋಪಕರಣ ಸೇರಿದಂತೆ ಇನ್ನಿತರೆ ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದರು.
ಮಾಡ್ತಾ ಇದ್ದೀವಿ. ಮತ್ತು ಪ್ರಮುಖವಾಗಿ ಇವತ್ತು ಚೀನಾ ರೇಷ್ಮೆ ಕಡಿಮೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಭಾರತದ ರೇಷ್ಮೆಗೆ, ಅದರಲ್ಲೂ ದ್ವಿತಳಿ ರೇಷ್ಮೆಗೆ, ಬಯೋಲ್ಟೆನ್ ರೇಷ್ಮೆ ಅಂತ ಏನು ಹೇಳ್ತೀವಿ, ಅದಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಅದನ್ನು ಬೆಳ್ಕೊಳ್ಳಿಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಮುಂದೆ.